ಪಕ್ಷದ್ರೋಹಿಗಳನ್ನ ತಿಂಗಳಲ್ಲಿ ಅನರ್ಹ ಮಾಡಿಸದೆ ಬಿಡೆವು: ಪುರಸಭೆ ಮಾಜಿ ಅಧ್ಯಕ್ಷ ಬಿಜೆಪಿ ಮುಖಂಡ ಪಿ ಗಿರೀಶ್ ಪ್ರತಿಜ್ಞೆ. ಪುರಸಭೆ ಸದಸ್ಯ ಪಿ ಗಿರೀಶ್ ತಮ್ಮ ಕಚೇರಿಯ 8 ಜನ ಬಿಜೆಪಿ ಸದಸ್ಯರು ಹಾಗೂ ವಕೀಲರನ್ನೊಳಗೊಂಡಂತೆ ಪತ್ರಿಕಾಗೋಷ್ಠಿ ನಡೆಸಿದರು. ನಂತರ ಪುರಸಭೆ ಮುಖ್ಯಾಧಿಕಾರಿ ವಸಂತಕುಮಾರಿ ಅವರ ಮೂಲಕ ಜಿಲ್ಲಾಧಿಕಾರಿಗೆ ಐವರು ಸದಸ್ಯರ ಸದಸ್ಯತ್ವ ರದ್ದತಿ ಕೋರಿ ಮನವಿ ಸಲ್ಲಿಸಿದರು. ಸರ್ಕಾರ ಯಾವುದೇ ಇದ್ದರೂ ಕಾನೂನಿನ ಮುಂದೆ ಯಾರೂ ದೊಡ್ಡವರಲ್ಲ. ಜಿಲ್ಲಾಧಿಕಾರಿ 30 ದಿನದ ಒಳಗೆ ಕ್ರಮ ಕೈಗೊಳ್ಳದಿದ್ದರೆ ಹೈಕೋರ್ಟ್ ಮೆಟ್ಟಿಲೇರುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಪುರಸಭೆ ಮಾಜಿ ಅಧ್ಯಕ್ಷ ಹಾಲಿ ಸದಸ್ಯ ಪಿ ಗಿರೀಶ್ ಕುಮಾರ್, ಪಟ್ಟಾಭಿ, ಸಾಜಿದಬಾನು, ಪುಷ್ಪ ವೆಂಕಟೇಶ್, ನಾಗೇಶ್, ಮಹದೇವಮ್ಮ, ಮುಖಂಡ ಎಲ್ ಸುರೇಶ್, ವಕೀಲ ಸೈಯದ್ ಅಮೀರ್ ಸೇರಿದಂತೆ ಮತ್ತಿತರರು ಇದ್ದರು.
ನಮ್ಮ 5 ಜನ ಸ್ನೇಹಿತರುಗಳಿಗೂ ಹೇಳ್ಬಿಡಿ, ಯಾವ ಕಾರಣಕ್ಕೂ ಲೇಟ್ ಆಗಿಕೊಳ್ಳಲ್ಲ, ಆದಷ್ಟು ಬೇಗ ನಾವೇನು ಎಲ್ಲ ಸುಪ್ರೀಂ Court ಹೋರಾಟ ಮಾಡೋಕ್ಕೂ ನಾವು ರೆಡಿ ಇದ್ದೀವಿ.
ಸೆಕ್ಷನ್ ನಂಬರ್ ಹೇಳಿ. ಸೆಕ್ಷನ್ 41A.
ಖಂಡಿತವಾಗೂ ಹೋರಾಟ ಮಾಡಲೇ ಮಾಡ್ತೀವಿ. ಒಂದು ಬುದ್ಧಿ ಕಲಿಸ್ತೇ ಅಂತ ಹೇಳ್ತೀವಿ, ಬುದ್ಧಿ ಕಲಿಸ್ತೇ ಕಲಿಸ್ತಾರೆ, ಅವ್ರು ಬುದ್ಧಿ ಕಲೀಲೇಬೇಕು. ಮುಂದೆ ಇದು ಮಾದರಿ ಆಗಬೇಕು. ಈ ಪಕ್ಷಾಂತರ ಯಾವ್ದು ನಿಷೇಧ ಮಾಡ ಕಾಯ್ದೆ ಯಾವ್ದು ಉಲ್ಲಂಘನೆ ಮಾಡಬಾರ್ದು. ಪಾರ್ಟಿ ಏನ್ ಡೈರೆಕ್ಷನ್ಸ್ ಕೊಡುತ್ತೆ ಆ ಡೈರೆಕ್ಷನ್ಸ್ ನಡ್ಕೋಬೇಕು ಅಂತೇಳಿ ಎಲ್ಲ ನಮ್ಮ ಪಕ್ಷ ಬಿಟ್ಟು ಹೋದ 5 ಸದಸ್ಯರುಗಳು ಸಹ ಅನರ್ಹ ಮಾಡಲೇ ಮಾಡ್ತೀವಿ, ಅವ್ರಿಗೆ ಬುದ್ಧಿ ಕಲಿಸ್ತೇ ಕಲಿಸ್ತೀವಿ ಅಂತ ಈ ಸಂದರ್ಭ. 24 ಗಂಟೆ ನಿರಂಜನ್ ಕುಮಾರ್ ಹಿಂದೆ ಬಲಗೈ ಎಡಗೈ ಬಾಲಂಗೋಚಿ ಸ್ಥಳಗಳ ಇದ್ದಂಥವ್ರು ಬೇರೆ ಯಾರೋ ಹೋದ್ರು ಅದಕ್ಕೆ ಅಷ್ಟೋ ಮಹತ್ವ ಸಿಗ್ತಿರ್ಲಿಲ್ಲ. ಏನಪ್ಪಾ ಅಂದ್ರೆ 5 ವರ್ಷ ಇರೋವರೆಗೂ ಅವ್ನ ಎತ್ತಿ ಹೊಗಳಿ ಎತ್ತಾಡಿ ಮಾಡಿ ಎಲ್ಲ ಪ್ರತಿಯೊಂದು ಅಧಿಕಾರನ ಉಪಯೋಗಿಸ್ಕೊಂಡು ಹೋದ್ರು. ಈಗ ಈ ಅಧಿಕಾರ ಹೋಯ್ತಿದ್ದಂಗೆನೆ ಈಗ ಹೋಗಿ ಗಣೇಶ್ ಪ್ರಸಾದ್ ಹತ್ರ ಹೋಗಿ ಏನ್ ಬೇಕೋ ಅದು ಮಾಡ್ಕೊಂಡ್ ಬಂದಿದ್ದಾರೆ ಅದನ್ನ. ಹೌದು, ನಮ್ಗೆ ಅಧಿಕಾರ ಕೊಡಿ ಅಂತ. ಈಗ ಅವತ್ತು ಗಣೇಶ್ ಪ್ರಸಾದ್ ಅವ್ರಿಗೂ ನಾವು ಹೇಳೋದಿಷ್ಟೇ, ಈ ಬೋರ್ಡ್ ಬೇಕೇ ಬೇಕು ಅಂತ ಹಠ ಮಾಡಿ ಸರಿ ತಪ್ಪು ಅಂತಲ್ಲ. ಇಂಥ ವ್ಯಕ್ತಿಗಳನ್ನ ಪಕ್ಷ ಸೇರಿಸ್ಕೊಂಡು ಅಧ್ಯಕ್ಷ ಉಪಾಧ್ಯಕ್ಷ ಮಾಡಿದ್ದು ಅಕ್ಷಮ್ಯ ಅಪರಾಧ. ಈ ರಾಜಕೀಯದವ್ರಿಗೆ ಏನಪ್ಪಾ ನಮ್ಮ ಪಬ್ಲಿಕ್ಸ್ ಎಲ್ಲ ಕೇಳ್ತಾರೆ, ಏನು ನಿಮ್ಮ ರಾಜಕಾರಣಿಗಳಿಗೆ ಒಂದು ಮೌಲ್ಯ ಇಲ್ವಾ, ರೀತಿ ಇಲ್ವಾ, ನೀತಿ ಇಲ್ವಾ? ಅಧಿಕಾರ ಅಂದ್ರೆ ಇವರು ಎಲ್ಲಿಗೆ ಬೇಕಾದ್ರೂ ಹೋಗ್ಬೋದಾ? ಅವ್ರು MLA ಅವರು ಸಹ ಒಂದು ಅಧಿಕಾರಕ್ಕೆ ಬೋರ್ಡ್ ಬೇಕು ಅನ್ನೋ ಒಂದು ಕೆಟ್ಟ ಉದ್ದೇಶಕ್ಕೆ ಇವ್ರುಗಳೆಲ್ಲ ಸೇರಿಸ್ಕೊಂಡು ಅಧಿಕಾರ ಕೊಡ್ಬೋದಾ ಅನ್ನೋ ಒಂದು ಪ್ರಶ್ನೆ ಮಾಡೋ ರೀತಿ ಇವತ್ತು ನಮ್ದು ಒಂದು ಗುಂಡ್ಲುಪೇಟೆ ಪರಿಸ್ಥಿತಿ ಬಂದು ನಿಂತಿದೆ. ಸೊ
ಇಲ್ಲಿ ಯಾಕೆ ಬಂದಿದ್ದೀವಿ ಅಂದ್ರೆ, ಪಕ್ಷದ ನಿಷೇಧಿಸ ಕಾಯ್ದೆ ಸೆಕ್ಷನ್ 4A ಮತ್ತು ಸೆಕ್ಷನ್ 41B ಉಲ್ಲಂಘನೆಯಾದ ಒಳಗಾದ ವದಂತಿಯಿಂದ ಕೂಡಿರುವ ಒಂದು ಅರ್ಜಿಯನ್ನು ಗುಂಡ್ಲುಪೇಟೆ ನಗರ ಪುರಸಭೆ ಕಮಿಷನರ್ ಅವ್ರಿಗೆ ಈ ಎಲೆಕ್ಷನ್ ಪಿಟಿಷನ್ ನಾವು ಸಲ್ಲಿಸ್ತಾ ಇದ್ದೀವಿ. ಈ ಎಲೆಕ್ಷನ್ ಪಿಟಿಷನ್ ನಾವು ಕಾನೂನು ಪ್ರಕಾರ ಸೆಕ್ಷನ್ 4(2)(1) ಅಲ್ಲಿ ನಾವು ಗುಂಡ್ಲುಪೇಟೆ ಪುರಸಭೆ ಕಮಿಷನರ್ ಮುಂದೆ ನಾವು ಸಲ್ಲಿಸಬೇಕು. ಅವರು 24 ಗಂಟೆ ಒಳಗಡೆ ಇದು DC ಅವ್ರಿಗೆ ಫಾರ್ವರ್ಡ್ ಮಾಡಬೇಕು. DC ಅವರು ಇದು ಆಕ್ಟ್ ಪ್ರಕಾರ ನಾವು ಏನು ಯಾರು ಇವರು ಈ ಕಂಪ್ಲೇಂಟ್ ಕೊಡ್ತಾ ಇರೋದು ಗಿರೀಶ್ ಮತ್ತು ಕುಮಾರ್, ಇವರು ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ. ಏನು ಕಾನೂನಲ್ಲಿ ನಿಯಮ ಮತ್ತು ಪ್ರಕ್ರಿಯೆ ಪ್ರಕಾರ 60 ದಿನ ಒಳಗಡೆ ಇದು ವಿಲೆ ಮಾಡಿ ಎಲೆಕ್ಷನ್ ಪಕ್ಷೇತರ ನಿಷೇಧಿಸ ಕಾಯ್ದೆಯಲ್ಲಿ ಸಲ್ಲಿಸಿರುವ ಅರ್ಜಿ ಇವರು 5 ಜನ ವಿರುದ್ಧ GS Kiran, Heena Kosar, Ramesh, Rani Lakshmidevi, Veena ವಿರುದ್ಧ ಸಲ್ಲಿಸಿರುವ ಅರ್ಜಿಯನ್ನು 60 ದಿನ ಒಳಗಡೆ ಅವರು ನಿಭಾಯಿಸಬೇಕು. ಏನು ಸಮಯದ ಸರಿಯಾಗಿ ಸಮಯದಲ್ಲಿ ನಿಭಾಯಿಸಿ ನ್ಯಾಯ ದೊರಕಿಸ್ಕೊಡಿಸ್ಬೇಕು ಅಂತ ಅವರು ಈ ಅರ್ಜಿ ಸಲ್ಲಿಸ್ತಾ ಇದ್ದಾರೆ. ಇವರಿಗೆ ಮಾನ್ಯ ಕಮಿಷನರು ಮತ್ತು ಮಾನ್ಯ ಡಿಪ್ಟಿ ಕಮಿಷನರ್ ಮೇಲೆ ಅಪಾರವಾದ ಗೌರವ ಇದೆ. ಇವರು ಕಾನೂನು ಬದ್ಧ ಏನು 60 ದಿನ ಒಳಗಡೆ ಇದೆ, ಆ ಸರಿಯಾದ ಸಮಯದಲ್ಲಿ ನಿಭಾಯಿಸ್ತಾರೆ ಅಂತ ಅವ್ರ ಮೇಲೆ ನಂಬಿಕೆ ಇದೆ. ಇದು ಸಲ್ಲಿಸ್ತಾ ಇದೀವಿ. ಇದು ಸೆಕ್ಷನ್ 4 ಏನ್ ಹೇಳ್ತದೆ ಅಂದ್ರೆ, ಒಂದು ರಾಜಕೀಯ ಪಕ್ಷದಿಂದ ಟಿಕೆಟ್ ತಗೊಂಡು ಆಯ್ಕೆಯಾಗಿ ಆ ಪಕ್ಷ ಅಲ್ಲಿ ಇದ್ದಿ ಆ ಪಕ್ಷ ಹಿತದೃಷ್ಟಿ ವಿರುದ್ಧ ಚಟುವಟಿಕೆಯಲ್ಲಿ ತೊಡಗಿದ್ರೆ ಅದು
ಕೊಳ್ಳೇಗಾಲ ನಗರಸಭೆ ಸೇಮ್ ಹೀಗೆ BSP 9 ಜನ ಗೆದ್ದಿದ್ರು, 8 ಜನ ಕ್ರಾಸ್ ಮಾಡೋದು, BJP ಬಂದು 8 ಜನ BJP. ಆವತ್ತು ಸಹ ನಮ್ಮದೇ ಸರ್ಕಾರ BJP ಸರ್ಕಾರ ಇದ್ದು ಸಹ ಅವತ್ತು ಅವ್ರ ಮೆಂಬರ್ಶಿಪ್ ಉಳಿಸ್ಕೊಳಕ್ಕಾಗಲಿಲ್ಲ. 47 ದಿನಗಳಲ್ಲಿ ಅವತ್ತು ಜಿಲ್ಲಾಧಿಕಾರಿಗಳು ನಮ್ಮ ಸರ್ಕಾರದ ಒತ್ತಡ ತಂದು ತಂದು ಸಹ 47 ಡೇಸ್ಲಿ ಆ ಒಂದು 8 ಜನ ಮೆಂಬರ್ಶಿಪ್ನ DC ವಜಾ ಮಾಡಿದ್ರು. ಅದಾದ್ಮೇಲೆ ಹೈಕೋರ್ಟ್ಗೆ ಹೋದ್ರು, ಹೈಕೋರ್ಟು ಸಹ ಜಿಲ್ಲಾಧಿಕಾರಿಗಳ ಆದೇಶನ ಎತ್ತಿಡಿದ್ರು, ಸುಪ್ರೀಂ ಕೋರ್ಟು ಸಹ ಜಿಲ್ಲಾಧಿಕಾರಿಗಳ ಆದೇಶನ ಎತ್ತಿಡಿದ್ರು.
ಏನ್ ಕೊಳ್ಳೇಗಾಲದು ಏನು ಡಿಸ್ಕ್ವಾಲಿಫಿಕೇಶನ್ ಇತ್ತು, ಅದಕ್ಕಿಂತ ಮುಂಚೆ ನಾವು ಹಾಕಿದ್ರು.
ಅದು ಇದೇ ನಮ್ಮ ಇವರ ಸೀನಿಯರ್
ಆವಾಗ ಈ ಹಾಕೋದ ಅದು ನಮ್ದು ಹಳೆ ಅರ್ಜಿ ನೋಡಿ ಅವರು ಅದೇ ಎಲ್ಲ ಫಾಲೋ ಮಾಡಿ ಅವ್ರು ಬೇಗ ಬಿಲೆ ಮಾಡಿ ಮಾಡಿದ್ರು.
ಸೊ ಇದೇನು ಲೇಟ್ ಆಗ್ತದೆ ಅಂತ ಏನೋ ಅವೆಲ್ಲ ಬೇಡ. ನಮ್ಮ 5 ಜನ ಸ್ನೇಹಿತರುಗಳಿಗೂ ಹೇಳ್ಬಿಡಿ, ಯಾವ ಕಾರಣಕ್ಕೂ ಲೇಟ್ ಆಗಿಕೊಳ್ಳಲ್ಲ.
ಸೆಕ್ಷನ್ ನಂಬರ್ ಹೇಳಿದ್ರು ಸೆಕ್ಷನ್ 4(1A.
ಆದಷ್ಟು ಬೇಗ ನಾವೇನು ಎಲ್ಲ ಸುಪ್ರೀಂ Court ಹೋರಾಟ ಮಾಡೋಕ್ಕೂ ನಾವು ರೆಡಿ ಇದ್ದೀವಿ. ಖಂಡಿತವಾಗೂ ಹೋರಾಟ ಮಾಡಲೇ ಮಾಡ್ತೀವಿ. ಇದಕ್ಕೊಂದು ಬುದ್ಧಿ ಕಲಿಸ್ತೇವೆ ಅಂತ ಹೇಳಿ, ಬುದ್ಧಿ ಕಲಿಸ್ತೇ ಕಲಿಸ್ತೀವಿ ಅಂತ ಹೇಳಿ ನಿಮ್ಗಳ ಮುಖಾಂತರ ಒಂದು ಸಂದೇಶ ಕೊಡ್ತಾ ಇದ್ದೀವಿ.
ಸರ್, ಇದು ಕರ್ನಾಟಕ ಪಂಚಾಯತ್ ರಾಜ್ ಆಕ್ಟ್ ಅಂತ ಇದ್ರೊಳಗಡೆ ಒಂದು ಇದು ಮಾಡಿದ್ದಾರೆ.
ಅದು ಅಂತ ನಾವು ಮನವಿ ಮಾಡ್ತೀವಿ ಅವ್ರಿಗೆ. ಇವತ್ತೇನು ಈ ಒಂದು ನಮ್ಮ ಮುನ್ಸಿಪಲ್ ಕಾನೂನಲ್ಲಿ 30 ದಿನಗಳ ಒಳಗಡೆ ಇದನ್ನ ಕ್ರಮ ತಗೋಬೇಕು ಅಂತಿದೆ. ದಯವಿಟ್ಟು ಅದನ್ನ ಜಿಲ್ಲಾಧಿಕಾರಿಗಳು ಕ್ರಮ ತಗೊಳ್ಳೇಬೇಕು. ಈ ಒಂದು ಪಕ್ಷಾಂತರ ನಿಷೇಧ ಯಾರು ಮಾಡಿದ್ದಾರೆ ಅವರು ಬುದ್ಧಿ ಕಲೀಲೇಬೇಕು. ಮುಂದೆ ಇದು ಮಾದರಿ ಆಗಬೇಕು. ಈ ಪಕ್ಷಾಂತರ ಯಾರು ನಿಷೇಧ ಮಾಡ ಕಾಯ್ದೆ ಯಾರು ಉಲ್ಲಂಘನೆ ಮಾಡಬಾರ್ದು. ಪಾರ್ಟಿ ಏನ್ ಡೈರೆಕ್ಷನ್ಸ್ ಕೊಡುತ್ತೆ ಆ ಡೈರೆಕ್ಷನ್ಸ್ ನಡ್ಕೋಬೇಕು ಅಂತೇಳಿ ಎಲ್ಲ ನಮ್ಮ ಪಕ್ಷ ಬಿಟ್ಟು ಹೋದ 5 ಸದಸ್ಯರುಗಳು ಸಹ ಅನರ್ಹ ಮಾಡಲೇ ಮಾಡ್ತೀವಿ, ಅವ್ರಿಗೆ ಬುದ್ಧಿ ಕಲಿಸ್ತೇ ಕಲಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಕಾಲದಲ್ಲಿ ಹೇಳ್ತಿದ್ರು ನಂಗೆ ಸಾವು 2 ತಿಂಗಳು 1 ತಿಂಗಳು 30 ದಿನ ಅಂತ. ಇವತ್ತು ಇವ್ರು ಹಣೆ ಬರೋದು ಗೊತ್ತಿದ್ದು ಕೊಟ್ಟಿರೋದು ಎಷ್ಟು ದಿನ ಏನೋ 90 ದಿನ, 3 ತಿಂಗಳು ಮಾತ್ರ ಅಧಿಕಾರ ಕೊಟ್ಟಿದ್ದು. ಈಗಾಗಲೇ 10-12 ದಿನ ಕಳೆದೇ ಬಿಟ್ಟವ್ರೆ. 90 ದಿನದಲ್ಲಿ ಏನ್ ಅಧಿಕಾರ ಮಾಡ್ತೀರಿ, ಏನ್ ಗುಂಡ್ಲುಪೇಟೆನ ಅಭಿವೃದ್ಧಿ ಮಾಡ್ತೀರಿ? ಅದು ನನ್ನ ಪ್ರಶ್ನೆ. ಗುಂಡ್ಲುಪೇಟೆ ಏನ್ ಅಭಿವೃದ್ಧಿ? ಈಗ ನಾನು ಸಾವೇ 3 ತಿಂಗಳು ಅಂತ ಗೊತ್ತಿದ್ಮೇಲೆ ನೀವೇನ್ ಅಭಿವೃದ್ಧಿ ಮಾಡ್ತೀರಿ 3 ತಿಂಗಳಲ್ಲಿ? 90 ದಿನ, ಈಗ ಒಂದು 12-13 ದಿನ ಮುಗದೇ ಹೋಯ್ತು ಚುನಾವಣೆ ಆಗಿ. 75-80 ದಿನದಲ್ಲಿ ಏನ್ ಅಭಿವೃದ್ಧಿ ಮಾಡ್ತೀರಿ? ನಿಮ್ಗೆ ಪುರಸಭೆ ಆಡಳಿತ ತಿಳ್ಕೊಳಕ್ಕೆ 2-3 ತಿಂಗಳು ಬೇಕು. ಏನ್ ಅಭಿವೃದ್ಧಿ ಮಾಡ್ತೀರಿ? ಇವತ್ತು ಖಂಡಿತವಾಗ್ಲೂ ನಾವು ಹೇಳೋದಿಷ್ಟೇ, ಈಗ ಪಕ್ಷ ಇವ್ನ ಯಾಕೆ ಸೇರ್ಸ್ಕೊಂಡ್ರಿ, ಯಾಕೆ ಅಧಿಕಾರ ಕೊಟ್ರಿ ಅಂತ ಒಂದ್ ಕಡೆ ವಿರೋಧ ಆದ್ರೆ ಇಡೀ ಸಾಮಾನ್ಯ ಜನ ತಲೆ ತಗ್ಗಿಸ್ತಾ ಇದ್ದಾರೆ. ಯಾಕಂದ್ರೆ 24 ಗಂಟೆ ನಿರಂಜನ್ ಕುಮಾರ್ ಹಿಂದೆ ಬಲಗೈ ಎಡಗೈ ಬಾಲಂಗೋಚಿ ತಳಗಳ ಇದ್ದಂಥವ್ರು ಬೇರೆ ಯಾರೋ ಹೋದ್ರು ಅದಕ್ಕೆ ಅಷ್ಟೋ ಮಹತ್ವ ಸಿಗ್ತಿರ್ಲಿಲ್ಲ. ಇದೇನಪ್ಪಾ ಅಂದ್ರೆ 5 ವರ್ಷ ಇರೋವರೆಗೂ ಅವ್ನ ಎತ್ತಿ ಹೊಗಳಿ ಎತ್ತಾಡಿ ಮಾಡಿ ಎಲ್ಲ ಪ್ರತಿಯೊಂದು ಅಧಿಕಾರನ ಉಪಯೋಗಿಸ್ಕೊಂಡು ಹೋದ್ರು. ಈಗ ಈ ಅಧಿಕಾರ ಹೋಯ್ತಿದ್ದಂಗೆನೆ ಈಗ ಹೋಗಿ ಗಣೇಶ್ ಪ್ರಸಾದ್ ಹತ್ರ ಹೋಗಿ ಏನ್ ಬೇಕೋ ಅದು ಮಾಡ್ಕೊಂಡ್ ಬಂದಿದ್ದಾರೆ ಅದನ್ನ. ಹೌದು, ನಮ್ಗೆ ಅಧಿಕಾರ ಕೊಡಿ ಅಂತ. ಈಗ ಅವತ್ತು ಗಣೇಶ್ ಪ್ರಸಾದ್ ಅವ್ರಿಗೂ ನಾವು ಹೇಳೋದಿಷ್ಟೇ, ಈ ಬೋರ್ಡ್ ಬೇಕೇ ಬೇಕು ಅಂತ ಹಠ ಮಾಡ್ಲಿ ಸರಿ ತಪ್ಪು ಅಂತಲ್ಲ. ಇಂಥ ವ್ಯಕ್ತಿಗಳನ್ನ ಪಕ್ಷ ಸೇರಿಸ್ಕೊಂಡು ಅಧ್ಯಕ್ಷ ಉಪಾಧ್ಯಕ್ಷ ಮಾಡಿದ್ದು ಅಕ್ಷಮ್ಯ ಅಪರಾಧ. ಈ ರಾಜಕೀಯದವ್ರಿಗೆ ಏನಪ್ಪಾ ನಮ್ಮ ಪಬ್ಲಿಕ್ಸ್ ಎಲ್ಲ ಕೇಳ್ತಾರೆ, ಏನು ನಿಮ್ ರಾಜಕಾರಣಿಗಳಿಗೆ ಒಂದು ಮೌಲ್ಯ ಇಲ್ವಾ, ರೀತಿ ಇಲ್ವಾ, ನೀತಿ ಇಲ್ವಾ? ಅಧಿಕಾರ ಅಂದ್ರೆ ಇವರು ಎಲ್ಲಿಗೆ ಬೇಕಾದ್ರೂ ಹೋಗ್ಬೋದಾ? ಅವ್ರು MLA ಅವರು ಸಹ ಒಂದು ಅಧಿಕಾರಕ್ಕೆ ಬೋರ್ಡ್ ಬೇಕು ಅನ್ನೋ ಒಂದು ಕೆಟ್ಟ ಉದ್ದೇಶಕ್ಕೆ ಇವ್ರುಗಳನ್ನೆಲ್ಲ ಸೇರಿಸ್ಕೊಂಡು ಅಧಿಕಾರ ಕೊಡ್ಬೋದಾ ಅನ್ನೋ ಒಂದು ಪ್ರಶ್ನೆ ಮಾಡೋ ರೀತಿ ಇವತ್ತು ನಮ್ದು ಒಂದು ಗುಂಡ್ಲುಪೇಟೆ ಪರಿಸ್ಥಿತಿ ಬಂದು ನಿಂತಿದೆ. ಸೊ ಅದಕ್ಕೆ ನಾನು ಹೇಳೋದಿಷ್ಟೇ, ಇವತ್ತು ಅವ್ರ ಮನಸ್ಸಲ್ಲಿ ಬಂದ್ಬಿಟ್ಟಿರ್ಬೇಕು, ಇವತ್ತು ನಮಗೆ ಇದಿದೆ, ರಾಜ್ಯದಲ್ಲಿ ಅಧಿಕಾರದಲ್ಲಿದ್ದೀವಿ, ಮಿನಿಸ್ಟರ್ ಅವರು MLA ಇದ್ದಾರೆ, ನಾವು ತಳ್ಳಿಸ್ಬಿಡ್ಬೋದು, ಇದ್ರದ್ದು ರಿಸಲ್ಟ್ ಬರೋದು ಇನ್ನು 6 ತಿಂಗಳಾಗ್ತದೋ 8 ತಿಂಗಳಾಗ್ತದೋ ಅಂತ ಏನೋ ಒಂದು ಕೆಟ್ಟ ಆಲೋಚನೆ ಅವ್ರ ಮನಸ್ಸಿರ್ಬೋದು. ನಾವು ನಿಮ್ಮ ಮುಂದೆ ಹೇಳ್ತಾ ಇದೀವಿ, ನಾವು ಪಣ ತೊಟ್ಟು ನಿಂತ್ಬಿಟ್ಟಿದೀವಿ ಇದನ್ನ. ಇವ್ರನ್ನ ಇದು 30 ಡೇಸ್ ಅಂತಿದೆ, 30 ಡೇಸ್ ಜಿಲ್ಲಾಧಿಕಾರಿಗಳು ಸಹ ಅವ್ರ ಬಗ್ಗೆ ತುಂಬಾ ಗೌರವ ಇದೆ. ಆ ಒಂದು ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಇಲ್ಲಿಗೆ ಅಧಿಕಾರಕ್ಕೆ ಬಂದಿದೆ. ಯಾವ ಮುಖಾಂತರ? ವಾಮ ಮಾರ್ಗದ ಮುಖಾಂತರ. ಈ ಸದಸ್ಯರುಗಳನ್ನ ಎದುರಿಸೋದು, ಬೆದರಿಸೋದು, ನಮ್ಮದು ರೂಲಿಂಗ್ ಇದೆ, ನಾನು MLA ಇದ್ದೀನಿ, ನನ್ನ ಸರ್ಕಾರ ಇದೆ, ನಮ್ಮ ಮಂತ್ರಿಗಳಿದ್ದಾರೆ, ಮುಖ್ಯಮಂತ್ರಿ ಇದ್ದಾರೆ ಅಂತ ಹೇಳಿ ಸದಸ್ಯರುಗಳನ್ನ ಎದುರಿಸಿ ಹೈಜಾಕ್ ಮಾಡಿ ಈ ಗುಂಡ್ಲುಪೇಟೆಯಲ್ಲಿ ಪುರಸಭೆಗೆ ಅಧಿಕಾರಕ್ಕೆ ಬಂದಿದ್ದಾರೆ.
ನಾನು ಹೇಳೋದು ಇಷ್ಟೇ, ಶಾಸಕರು ಹೇಳ್ತಾ ಇದ್ರು, ಈಗ ನೂತನ ಶಾಸಕರು ಪ್ರತಿಯೊಂದು ಕಡೆನೂ ಹೇಳ್ತಾ ಇದ್ರು, ನಮ್ಮ ಗಮನಕ್ಕೂ ಬಂದಿದೆ. ಇಲ್ಲಿ ಪುರಸಭೆಯಲ್ಲಿ ನಡೆದಂಥ ಚುನಾವಣೆ 2019ರಲ್ಲಿ ಇಲ್ಲಿ ಕಾಂಗ್ರೆಸ್ ಗೆದ್ದಿದಂಥದ್ದು ಕೇವಲ 8 ಸ್ಥಾನ ಮಾತ್ರ. 8 ಸ್ಥಾನ ಮಾತ್ರ ಕಾಂಗ್ರೆಸ್ ಗೆದ್ದಿದೆ. 13 ಸ್ಥಾನ ಸ್ಪಷ್ಟ ಬಹುಮತದೊಂದಿಗೆ ಬಿಜೆಪಿ ಅಧಿಕಾರಕ್ಕೆ ಬಂದಿದೆ. ಸೊ ಮ್ಯಾಂಡೇಟರಿ ಜನಾದೇಶ ಇವತ್ತು ಬಿಜೆಪಿ ಪರವಾಗಿದೆ ಜನಾದೇಶ. ಆ ಜನಾದೇಶದ ಪ್ರಕಾರ ಬಿಜೆಪಿ ಅವರೇ ಬೋರ್ಡ್ ಮಾಡಲಿ, ನಾವು ಬೇಡಪ್ಪ ಬೇರೆ ಪಾರ್ಟಿಯಿಂದ ಮೆಂಬರ್ ಕರ್ಕೊಂಡ್ಬಂದು ನಾವು ಬೋರ್ಡ್ ಮಾಡೋ ಅಂಥದ್ದು ಬೇಡ ಅಂತೇಳಿ ಶಾಸಕರು ಮಾತಾಡ್ತಿದ್ದು ಅಂತೇಳಿ ನಮ್ಮ ಗಮನಕ್ಕೂ ಬಂದಿದೆ. ಇದು ಪರವಾಗಿಲ್ಲ, ನಮ್ಮ ಗುಂಡ್ಲುಪೇಟೆಯಲ್ಲಿ ಒಂದು ಹೊಸ ಸಂಪ್ರದಾಯಕ್ಕೆ ನಾಂದಿ ಆಡ್ತಾರೆ ಇವರು ಶಾಸಕರು, ಬಹಳ ಒಳ್ಳೆ ತೀರ್ಮಾನ ತಗೊಂಡಿದ್ದಾರೆ. ನಮ್ಮ ಬೋರ್ಡೇ ಬೇಡ, ಜನಾದೇಶ ಯಾರಿಗಿದೆ ಅವ್ರು ಬೋರ್ಡ್ ಮಾಡಲಿ ಅಂತ ಒಂದು ಒಳ್ಳೆ ಸದುದ್ದೇಶದಿಂದ ಇವತ್ತು ಶಾಸಕರು ಮಾತಾಡ್ತಾ ಇದ್ದಾರೆ ಅಂತೇಳಿ ನಾವು ಒಂಥರ ಖುಷಿಯಾಗೇ ಇದ್ವು. ಬರ್ತಾ ಬರ್ತಾ ಏನು ಮಾಡೋದು ಅಂದರೆ ಈ ಸದಸ್ಯರುಗಳನ್ನ ಎದುರಿಸೋಕೆ ಶುರು ಮಾಡೋದು. ಈಗ ಇಬ್ಬರು ಇವತ್ತೇನೋ ನಮ್ಮ ಪಕ್ಷದಿಂದ 5 ಜನ, ನಮ್ಮ ಪಾರ್ಟಿ ಸಿಂಬಲಿಂದ 13 ಜನ ಗೆದ್ದಿದ್ದೀವಿ. 5 ಜನ ನಮ್ಮ ಪಾರ್ಟಿಯ ಆದೇಶವನ್ನು ಯಾರು ಅಧ್ಯಕ್ಷ ಉಪಾಧ್ಯಕ್ಷ ಆಗಬೇಕು ಅಂತ ಆಯ್ಕೆ ಮಾಡಿ ವಿಪ್ ಕೊಟ್ಟಿದ್ರು, ಆ ವಿಪ್ಪನ್ನು ಇವತ್ತು ಸ್ಪಷ್ಟವಾಗಿ ಉಲ್ಲಂಘನೆ ಮಾಡಿದ್ರು 5 ಜನ ಸದಸ್ಯರುಗಳು. ಆ ಒಂದು ಪ್ರಕಾರ ಇವತ್ತು ನಮ್ಮ ಈ ಒಂದು ಪುರಸಭೆಯಲ್ಲಿ ಇವತ್ತು ನಾವು ಪಕ್ಷಾಂತರ ನಿಷೇಧ ಕಾಯ್ದೆ ಅನ್ವಯ ಈ 5 ಜನ ಸದಸ್ಯರುಗಳ ಸದಸ್ಯತ್ವವನ್ನು ಅನರ್ಹಗೊಳಿಸಬೇಕು ಅಂತೇಳಿ ಪ್ರೊಸೀಜರ್ ಇವತ್ತು ನಾವಿಲ್ಲಿ ನಮ್ಮ ಚೀಫ್ ಆಫೀಸರ್ ಫೈಲ್ ಮಾಡ್ತೀವಿ. 24 ಗಂಟೆ ಒಳಗೆ ಇಲ್ಲಿಂದ ರೆಕಮೆಂಡ್ ಮಾಡಿ ಜಿಲ್ಲಾಧಿಕಾರಿಗಳಿಗೆ ಕಳಿಸ್ಕೊಡ್ಬೇಕಾಗುತ್ತೆ. ಸೊ ಜಿಲ್ಲಾಧಿಕಾರಿಗಳ ನ್ಯಾಯಾಲಯದಲ್ಲಿ ಈ ಒಂದು ಪ್ರಕರಣ ನಡೆಯುತ್ತೆ. ಸೊ ಹಳೆ ಕಾಲದಲ್ಲಿ ನೀವು ಹೇಳ್ದಂಗೆ ಫಸ್ಟ್ ಎಲ್ಲ ಸರ್ಕಾರ MLA ಇದ್ದು ಒತ್ತಡ ತಂದು 6 ತಿಂಗಳು 7 ತಿಂಗಳು ಹಂಗೆಲ್ಲ ನಾವು ನೋಡ್ಬಿಟ್ಟಿದೀವಿ ಅದೆಲ್ಲ. ಇವತ್ತು ಕಾನೂನು ಬಹಳ ಪ್ರಬಲವಾಗಿದೆ, ನಾನೇನು ಹೇಳಕ್ಕಿಲ್ಲ ನಿಮಗೆ, ಕಾನೂನು ಬಹಳ ಪ್ರಬಲವಾಗಿದೆ. ಇವತ್ತು ಕಾನೂನು ಸ್ಪಷ್ಟವಾಗಿ ನಮ್ಮ ಮುನ್ಸಿಪಲ್ ಆಕ್ಟ್ ಹೇಳ್ಬಿಟ್ಟಿದ್ದಾರೆ. ಇವತ್ತೇನು ರೆಸಿಪ್ಟ್ ಆಫ್ ಜಿಲ್ಲಾಧಿ DC ಗಮನಕ್ಕೆ ಹೋದ 30 ದಿನದೊಳಗಡೆ ಇದು ಆದೇಶ ಮಾಡಬೇಕು ಅಂತ ಸ್ಪಷ್ಟವಾಗಿದೆ. ಬರೀ 30 days, not 60 days. 30 ದಿನ ನಾವು ಬುಕ್ ಎಲ್ಲ ಓದಿ ನಮ್ಮ ತಮ್ಮನೂ ಅಡ್ವೊಕೇಟ್ ಆಗಿದ್ದು ತರಿಸಿ ಪ್ರತಿಯೊಂದು ನಾವು ಫಾಲೋ ಅಪ್ ಮಾಡಿ 30 ದಿನದೊಳಗಡೆ ಆ DC receipt 30 ದಿನದೊಳಗಡೆ ಇದನ್ನ ವಿಡ್ರಾ, ಇದನ್ನ ಕೇಸ್ನ ವಿಲೆ ಮಾಡಬೇಕು ಅಂತ ಇದೆ. ಸೊ ಅದು 30 ದಿನಕ್ಕೆ ಏನೋ MLA ಹೇಳೋದು, ಮಿನಿಸ್ಟರ್ CM ಹೇಳೋದು ಅದು ಮಾಡಿದ್ರೆ ಅದಾದ 30 ದಿನ ಕಡೆ 2-3 ದಿನಕ್ಕೆ ರಿಟ್ ಹೋಗ್ತೀವಿ ಹೈಕೋರ್ಟ್ಗೆ. ಜಿಲ್ಲಾಧಿಕಾರಿ ಬೇಕು ಬೇಕು ಅಂತ ಟೈಮ್ ಪಾಸ್ ಮಾಡ್ತಾರೆ. ರಿಟ್ ಹೋದ್ರೆ ಇಮಿಡಿಯೇಟ್ ಅವ್ರು ಡೈರೆಕ್ಷನ್ಸ್ ಕೊಡ್ತಾರೆ, 15-20 ದಿನದಲ್ಲಿ ಈ ಕೇಸ್ನ ನೀವು ಕೂಡಲೇ ಮುಗಿಸ್ಬೇಕು, ವಿಲೆ ಮಾಡಬೇಕು ಅಂತೇಳಿ ಹೈಕೋರ್ಟಿಂದ ಡೈರೆಕ್ಷನ್ಸ್ ಬರುತ್ತೆ. ಸೊ ಇದು ಸರ್ಕಾರ MLA ಇವೆಲ್ಲ ಯಾವ್ದು ನಡೆಯಲ್ಲ ಇವತ್ತು. ವೆರಿ ಸ್ಟ್ರಾಂಗ್ ಕಾನೂನು, ವೆರಿ ಸ್ಟ್ರಾಂಗ್. ಇವತ್ತು ನೋಡಿದೀವಿ ಮುಖ್ಯಮಂತ್ರಿ 4-5 ಮುಖ್ಯಮಂತ್ರಿಗಳು ಜೈಲಿದ್ದಾರೆ, ಮಿನಿಸ್ಟರ್ಗಳು ಅದೆಲ್ಲ ಲೆಕ್ಕವಿಲ್ಲದೆ ಇವತ್ತು ಕಂಬಿ ಹಿಂದೆ ಕೂತಿದೆ. ಯಾಕಪ್ಪ ಅಂದ್ರೆ ಕಾನೂನು ಅಷ್ಟು ಪ್ರಬಲವಾಗಿದೆ. ಸೊ ಅದೇ ಕಾನೂನು ಮುಖಾಂತರ ಇವತ್ತು ನಾವು ಇದು ಅನರ್ಹ ಮಾಡಬೇಕು ಅಂತ ಹೋಗಿದ್ದೀವಿ. ನಮ್ಮ ಒಂದು ಇದಿಷ್ಟೇ, ಈ ರಾಜಕಾರಣಿಗಳಿಗೆ ಗೊತ್ತು, ನಮ್ಗೆ ರಾಜಕಾರಣಿಗಳು ಮಾಮೂಲಿ ಪಕ್ಷ ಬಿಡ್ತೀವಿ ಹೋಯ್ತೀವಿ ಇವೆಲ್ಲ ನಾವು ಏನೋ ನಮ್ಮ ಲೀಡರ್ಗಳು ಆದೇಶ ಮಾಡ್ತಾರೆ, ನಾವು ಅದು ಕಷ್ಟಪಟ್ಟು ಅದಗಿಸ್ಕೋತೀವಿ. ಇವತ್ತು ನಮ್ಮ ಗುಂಡ್ಲುಪೇಟೆಯ ಸಾಮಾನ್ಯ ಜನತೆ ಇವತ್ತು ತಲೆ ತಗ್ಸೋ ಅಂತ ಒಂದು ವಿಷಯ ಇದು. ಯಾಕಂದ್ರೆ ನಿಮ್ಗೆಲ್ಲ ಗೊತ್ತಿದೆ, ಇಡೀ ಕಾಲ್ ಗಾಜಿಂದೆ ಹಿಂದೆ ನಮ್ದು ಏನ್ ಶಾಸಕರಾಗಿದ್ದು ಅವ್ರದ್ದು ದೊಡ್ಡ ಫೋಟೋ ಕಾಲಿಂದೆ 1 ಕೋಟಿ ರೂಪಾಯಿ ನಾವು ನಿರಂಜನ್ ಗೆದ್ದೆ ಗೆಲ್ಸ ಅಂತೇಳಿ ಇಲ್ಲಿ ಬೆಟ್ಸ್ ಕಟ್ಟಿದಂಥವ್ರು ಇವತ್ತು. ಅವ್ರನ್ನ 24 ದಿನದ 24 ಗಂಟೆ ಬಾಸ್ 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 ಸಾಹೇಬ್ರೆ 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 ಅಂತ ಬಾಯಿ ತುಂಬಾ ಕೊಂಡಾಡದಂಥವ್ರು ಇವತ್ತು ಪಕ್ಷ ಬಿಟ್ಟು ಇವತ್ತು ಒಂದ್ ಕಡೆ ಪಕ್ಷಕ್ಕೆ ದ್ರೋಹ ಮಾಡಿದ್ದಾರೆ, ಇನ್ನೊಂದ್ ಕಡೆ ನಿರಂಜನ್ ಕುಮಾರ್ ದ್ರೋಹ ಮಾಡಿದ್ದಾರೆ. ಇದು ತಾತ್ಕಾಲಿಕ. ನಾವು ಗಣೇಶ್ ಪ್ರಸಾದ್ ಅವ್ರಿಗೆ ಹೇಳ್ತಾ ಇದೀವಿ, ಇವರಿಬ್ಬರು ಸರ್ಕಸ್ಸು ತಾತ್ಕಾಲಿಕ, ಅಧಿಕಾರ ಮಾತ್ರ. ಅಧಿಕಾರ ಹೋದ್ಮೇಲೆ ಮತ್ತೆ ವಾಪಸ್ ಇರೋದು ಎಗೈನ್. ಅವ್ರ ಇತಿಹಾಸ ನೋಡಿ, ಅವ್ರ ಇತಿಹಾಸಗಳು ಕೇಳ್ಕೊಳ್ಳಿ. 2013-14ರಲ್ಲಿ ಇದೇ ಕಿರಣ್ ಅವರೆಲ್ಲ ನಮ್ಮ ಜೊತೆ ಕಾಂಗ್ರೆಸ್ ಅಲ್ಲಿ ಇದ್ರು, ಮಹದೇವ್ ಪ್ರಸಾದ್ ವಿರುದ್ಧವಾಗಿ ನಮ್ಮ ಜೊತೆಗಿದ್ರು. ಮತ್ತೆ 17-18ರಲ್ಲಿ ಮತ್ತೆ ಎಗೈನ್ ಮತ್ತೆ.